ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ವಿಚಾರ ಅಂತಂದು ಹೇಳಿದ್ರೆ, ಪ್ರತಿ ಐದು ವರ್ಷಕ್ಕೊಮ್ಮೆ ಏನು ಸರ್ಕಾರ ಏಳನೇ ವೇತನ ಆಯೋಗವನ್ನು ಬಿಡುಗಡೆ ಮಾಡುತ್ತೆ, ಅದೇ ನಿಟ್ಟಿನಲ್ಲಿ ನಮಗೂ ಸಹ ಏಳನೇ ವೇತನವನ್ನು ಬಿಟ್ಟಿದ್ದಾರೆ. ಡಾಕ್ಟರ್ ಸುಧಾಕರ್ ಅವರು, ಅಧ್ಯಕ್ಷರಾಗಿರ್ತಕ್ಕಂಥ ಸುಧಾಕರ್ ಅವರು ಹೇಳ್ತಾರೆ, ಮೂವತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಆರನೇ ವೇತನದ ಆಯೋಗ ಮುಕ್ತಾಯ ಆಗ್ತದೆ. ಒಂದು ಏಳು ಇಪ್ಪತ್ತೆರಡರಿಂದ ಏಳನೇ ವೇತನ ಆಯೋಗ ವರದಿ ಪ್ರಕಾರ ಅವರಿಗೆ ಜಾರಿಗೆ ಬರ್ತಾ ಇರೋದ್ರಿಂದ ಎಲ್ಲ ನಿವೃತ್ತರಾಗಿರ್ಬೋದು, ಹಾಲಿ ಕೆಲಸ ಮಾಡ್ತಕ್ಕಂಥ ನೌಕರಿಗೆ ಆ ಒಂದು ಸೌಲಭ್ಯವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಬರೆದಿದ್ರು ಸಹ ಸರ್ಕಾರ ಏನು ಮಾಡಿದೆ ಅಂದರೆ, ನಮ್ಮಲ್ಲಿ ಹಣ ಇಲ್ಲ ಅನ್ನೋ ಒಂದು ಒಂದೇ ಒಂದು ನೆಪವನ್ನು ಇಟ್ಕೊಂಡು ಅಥವಾ ನಾವೆಲ್ಲ ನಿವೃತ್ತರಾದ್ವಿ ಅಂತಕ್ಕಂಥ ಒಂದು ವಿಚಾರವನ್ನು ಗಮನದಲ್ಲಿಟ್ಕೊಂಡು ಇವತ್ತು ಸರ್ಕಾರ ಒಬ್ಬೊಬ್ಬ ನೌಕರ ವರ್ಗದವರಿಗೆ ಕನಿಷ್ಠ ಐದು ಲಕ್ಷದಿಂದ ಹದಿನೈದು ಲಕ್ಷದವರೆಗೂ ಅನ್ಯಾಯವನ್ನು ಮಾಡ್ತಾ ಇದೆ. ನಾವು ಕೇಳ್ತಾ ಇರೋದು ಅವರನ್ನು ಸರ್ಕಾರದಿಂದ ಹೆಚ್ಚಿನ ಹೊರೆಯಾಗಿರ್ತಕ್ಕಂಥ ಹಣವನ್ನಲ್ಲ. ನಾವು ಏನು ಹಿಂದೆ ಈ ಮೂವತ್ತು ನಲವತ್ತು ವರ್ಷಗಳಿಂದ ನೌಕರಿ ಸೇರಿದಂಥ ಸಂದರ್ಭದಲ್ಲಿ ಸರ್ಕಾರ ಮತ್ತು ನೌಕರ ವರ್ಗದವರಿಗೆ ಒಂದು ಒಪ್ಪಂದ ಆಗಿರ್ತದೆ. ಏನು ಅಂತ ಹೇಳಿದ್ರೆ, ನೀವು ನಿವೃತ್ತರಾದಂಥ ಸಂದರ್ಭದಲ್ಲಿ ನಿಮಗೆ ಡಿ ಸಿ ಅರ್ಜಿ ಕೊಡ್ತೀವಿ ಅಂತ. ಆ ನಾವು ಸರ್ವಿಸನ್ನು ಮಾಡಿದ್ರ ಮೇಲೆ ಲೆಕ್ಕಾಚಾರ ಮಾಡೋದು. ನಮ್ಮ ಹಣವನ್ನು ಅವ್ರು ಕಟ್ ಮಾಡ್ಕೊಂಡಿರ್ತಾರೆ. ನಮ್ಮ ಗಮನಕ್ಕೆ ಬರ್ದೇ ಸರ್ಕಾರ ಮುಂದೆ ಇವ್ರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಹಣವನ್ನು, ಒಂದು ಭಾಗ ಹಣವನ್ನು ಕಟ್ ಮಾಡ್ಕೊಂಡಿರ್ತಾರೆ. ಆ ಕಟ್ ಮಾಡ್ಕೊಂಡಿರ್ತ ಹಣದ ಹಣವನ್ನು ಇವತ್ತು ಸರ್ಕಾರ ಕೊಡೋಕ್ಕಿಲ್ಲ ಅಂತಕ್ಕಂಥ ಹೇಳ್ತಾ ಇದ್ರೆ ಯಾವ ನ್ಯಾಯ ಇದು? ಅದಕ್ಕೋಸ್ಕರ ನಾವು ಮಾನ್ಯ ಸರ್ಕಾರಕ್ಕೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಶಾಂತಿಯುತವಾದ ಹೋರಾಟವನ್ನು ಶಾಂತಿಯುತವಾದ ಹೋರಾಟಗಳನ್ನು ಆಗಸ್ಟ್ ಎರಡು ಸಾವಿರದ ಹನ್ನೊಂದರಿಂದ ಇವತ್ತಿನವರೆಗೂ ನಾವು ಮಾಡ್ಕೊಂತ ಬರ್ತಾ ಇಲ್ಲ. ಎರಡು ಸಾವಿರ ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡರಿಂದ ನಾವು ಹೋರಾಟವನ್ನು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಿಂದ ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ತಾಲೂಕು ತಹಶೀಲ್ದಾರ್ ಮುಖಾಂತರ ಅರ್ಜಿ ಕೊಟ್ಟಿದ್ದೀವಿ, ಡಿ ಸಿ ಅವ್ರ ಮುಖಾಂತರ ಮನವಿ ಕೊಟ್ಟಿದ್ದೀವಿ, ಮಾನ್ಯ ಶಾಸಕರುಗಳು ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಂದ ಇದ್ದೀವಿ. ಜೊತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಎಲ್ಲ ಸಚಿವರು ಸಹ ನಮ್ಮ ಮನವಿಯನ್ನು ಒಪ್ಕೊಂಡ್ಬಿಟ್ಟು ಇವರಿಗೆ ನ್ಯಾಯಯುತವಾದ ಬೇಡಿಕೆ ಇದೆ, ಇದನ್ನು ಮಾಡಿಕೊಡ್ಬೇಕು ಅಂತ ಹೇಳ್ಕ ಹೇಳ್ತಕ್ಕಂಥ ಒತ್ತಾಯದ ಪತ್ರಗಳನ್ನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾಧ್ಯಮವಾಗಿ ಒಂದು ಹೋರಾಟವನ್ನು ಮಾನ್ಯ ಸಂತೋಷ್ ಹೆಗ್ಡೆಜಿಯವರ ಒಂದು ನೇತೃತ್ವದಲ್ಲಿ ಮಾಡಿದ್ವಿ. ಸುಮಾರು ಹನ್ನೆರಡು ಸಾವಿರದಷ್ಟು ನಿವೃತ್ತ ನೌಕರರು ಆ ಸಭೆ.
ನ್ಯಾಯದ ತಳಹದಿಯ ಮೇಲೆ ನಾವು ರಾಜ್ಯಾಡಳಿತ ಮಾಡ್ತೀವಿ ಅಂತಂದು ಹೇಳುತ್ತಾ ಬಂದಿದ್ದಾರೆ. ಈ ಸಾಮಾಜಿಕ ನ್ಯಾಯದ ಅಡಿಯಲ್ಲಿಯೇ ಒಂದು ಭಾಗವಾಗಿರ್ತಕ್ಕಂತಹ ನಿವೃತ್ತ ನೌಕರರ ಈ ಒಂದು ಬೇಡಿಕೆ ಅವರು ಈಡೇರಿಸಿದರೆ ಮಾತ್ರ ಈ ಒಂದು ಸಾಮಾಜಿಕ ನ್ಯಾಯವನ್ನು ಕೊಟ್ಟಂತಾಗುತ್ತದೆ. ಏಕೆಂದರೆ ಡಿ ದರ್ಜೆಯಿಂದ ಹಿಡಿದು ಎ ದರ್ಜೆಯವರೆಗೂ ಸುಮಾರು ಆರು ಲಕ್ಷದಿಂದ ಇಪ್ಪತ್ತ್ಮೂರು ಲಕ್ಷದವರೆಗೂ ಅವರವರ ಸೇವೆಗೆ ಮತ್ತು ಅವರವರ ವೇತನಕ್ಕೆ ತಕ್ಕಂತೆ ನಷ್ಟವಾಗ್ತಾ ಇದೆ. ಈಗಾಗಲೇ ನಮ್ಮ ಪ್ರಧಾನ ಸಂಚಾಲಕರಾದಂಥ ಡಾಕ್ಟರ್ ಎಂ ಪಿ ಎಂ ಷಣ್ಮುಖಯ್ಯನವರು ಮತ್ತು ಸಂಸ್ಥಾಪಕ ಸಂಚಾಲಕರಾದಂಥ ಅಶೋಕ್ ಸಜ್ಜನ್ ಅವರು ಇದರ ಬಗ್ಗೆ ಸುದೀರ್ಘವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸರ್ಕಾರಕ್ಕೂ ಸಹಿತ ಈಗಾಗಲೇ ಅನೇಕ ಆ, ವಿಧಗಳಲ್ಲಿ ಮಾಹಿತಿ ಲಭ್ಯವಾಗಿದೆ. ಆದರೂ ಸಹಿತ ಇದನ್ನ ನಿರ್ಲಕ್ಷ್ಯ ಮಾಡ್ತಿರೋದು ಶೋಚನೀಯ ಸಂಗತಿ. ಯಾಕಂದ್ರೆ ಇಂಟೆಲಿಜೆನ್ಸ್ ರಿಪೋರ್ಟ್.